ಆರ್ಯಾಬ್ಧಿ ಸಮುತ್ಥಂ ತಂ ಧೇನುಪಾರ್ಕಪ್ರಕಾಶಿತಂ ಮಧ್ವಪಂಕಜಮಾನೌಮಿ ಶಿಷ್ಯ ಷಟ್ಪದಕರ್ಷಕಂ. ರಾಮಾಯಣದ ರಸಋಷಿ ಪಂಡಿತ ಮಧ್ವಾಚಾರ್ಯ ಮೊಕಾಶಿ ಪೂಜ್ಯ ಆಚಾರ್ಯರ 75ನೇ ವರ್ಷದ ವರ್ಧಂತಿ ಮಹೋತ್ಸವದ ನಿಮಿತ್ತವಾಗಿ ಈ ಲೇಖನ ಸಮರ್ಪಿತ. ಸಮಯ ಮುಂಜಾವಿನ 6 ಗಂಟೆ. ಆಗಿನ್ನೂ ಸೂರ್ಯ ಅಂಬರದಲ್ಲಿ ಅಂಬೆಗಾಲಿಡುತ್ತಲಿದ್ದ. ವಿಜಯಪುರದ ಅನತಿ ದೂರದಲ್ಲಿದ್ದ ಒಂದು ಹಳ್ಳಿಯಲ್ಲಿ 10,000 ಜನರ ಸಮ್ಮರ್ದ. ನಡೆದಾಡುವ ದೈವವೆಂದೆನಿಸಿದ ಶ್ರೀ ಸಿದ್ಧೇಶ್ವರ ಶ್ರೀಗಳು ಬಿಳಿಯ ಧೋತರ ಉಟ್ಟು ಹೊತ್ತಿದ್ದ ತೇಜಃಪುಂಜದ ಕಾಂತಿಯ ವಿದ್ವಾಂಸರೊಬ್ಬರನ್ನು ವೇದಿಕೆಗೆ ಕೈಹಿಡಿದು ಸ್ವಾಗತಿಸಿದರು. ಮೈಕಿನ ಮುಂದೆ ನಿಂತ ಆ ವ್ಯಕ್ತಿಯ ಮುಖದಲ್ಲಿ ಮಿಂಚಿತ್ತು, ಕಣ್ಣುಗಳಲ್ಲಿ ದಿವ್ಯತೆ ಇತ್ತು, ನಿಲುವಿನಲ್ಲಿ ನಿಷ್ಠೆ ನೆಟ್ಟಿತ್ತು, ಮಾತು ನೇರ ನಿರರ್ಗಳವಾಗಿತ್ತು, ಕಂಠ ಕಂಚಿನಂತಿತ್ತು. 1 ಗಂಟೆ ಭಗವದ್ಗೀತೆಯ ಸಾರ ಸವಿಯನ್ನು ಸರಾಗವಾಗಿ ಉಣಬಡಿಸಿದರು. ಜನರೆಲ್ಲರ ನೋಟ ಒಂದೇ ಕಡೆ. ಸಕಲ ಅವಯವಗಳೂ ಕಿವಿಗೆ ಕೆಲಸ ಕೊಟ್ಟು ಸುಮ್ಮನಾಗಿದ್ದವು. ಸಿದ್ದೇಶ್ವರ ಸ್ವಾಮಿಗಳು ಉಪಸಂಹರಿಸುತ್ತಾ ಈ ಪ್ರವಚನವೇ ಈ ವಿದ್ವಾಂಸರ ಜೀವವೆಂದರು. ನಡೆ ನುಡಿಯಲ್ಲಿ ಇವರದ್ದು ಅಭೇದವೆಂದು ಹೊಗಳಿದರು. ಯಾರಿವರು ಬಿಳಿಧೋತರದ ಮುನಿಗಳೇ? ಕೆಲವು ಅಪರಿಚಿತರಲ್ಲಿ ಪ್ರಶ್ನೆ ಮೂಡಿತು. ಅವರೇ ಸಾದಾ ಜೀವನ ಉಚ್ಚ ವಿಚಾರ ಎಂಬ ಮಾತಿಗೆ ಉದಾಹರಣೆಯಾಗಿ ನಿಲ್ಲುವ ಆದರ್ಶ ವ್ಯಕ್ತಿತ್ವಗಳಲ್ಲಿ ಅಗ್ರಪಂಕ್ತೀಯರೂ ನಮ್ಮ ವಿಜಯಪುರದ ಸರ್ವಜ್ಞ ವಿಹಾರ ವಿದ್ಯಾಪೀಠದ ಧರ್ಮದರ್ಶಿಗಳಾದ ಪಂಡಿತವರೇಣ್ಯ ಪೂಜ್ಯ ಮಧ್ವಾಚಾರ್ಯ ಮೊಕಾಶಿ. ನಗರದ 4 ತಲೆಮಾರಿನ ಜನರಿಗೆ ಗುರುಸ್ಥಾನದಲ್ಲಿದ್ದು ಸನಾತನ ಧರ್ಮಪ್ರಜ್ಞೆಯನ್ನು ಜಾಗೃತಗೊಳಿಸಿದ ಸರ್ವಧರ್ಮ ಸಮನ್ವಯಕಾರರಾಗಿ ಪ್ರಖ್ಯಾತರಾದ ಪೂಜ್ಯ ಆಚಾರ್ಯರಿಗೆ ಈಗ ಸಾರ್ಥಕ 75 ವರ್ಷಗಳನ್ನು ಸಂಪನ್ನಗೊಳಿಸಿದ ಕ್ಷಣ. ವಜ್ರ ಮಹೋತ್ಸವದ ಸಂಭ್ರಮ. ಮಧ್ವ ಮತದ ಸಿದ್ಧಾಂತ ಪ್ರಸಾರ ಪ್ರಚಾರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ ಇವರು ಜನಿಸಿದ್ದು 1950ರ ನವೆಂಬರ್ 19ರಂದು. ಅಂದು ಉತ್ಥಾನ ದ್ವಾದಶಿ. ಯೋಗ ನಿದ್ರೆಯಿಂದ ಭಗವಂತ ಏಳುವ ದಿನದಂದೇ ಜಿಜ್ಞಾಸುಗಳ ಪಾಲಿನ ಕಮಲವೊಂದು ಅರಳಿತು.
ತಂದೆ ಪ್ರಸಿದ್ಧ ವಿದ್ವಾಂಸರಾಗಿದ್ದ ಪಂಡಿತ ಬಿಂದಾಚಾರ್ಯ ಮೊಕಾಶಿ. ಪರಿಶುದ್ಧ ಧರ್ಮಾಚರಣೆಯೇ ಅವರ ಸ್ವರೂಪ, ನೀರವ ಸಾಧನೆ ಅವರ ಸ್ವಭಾವ. ತಾಯಿ ಶಾಂತಾಬಾಯಿ, ಛಲ ಧೈರ್ಯದಲ್ಲಿ ಪ್ರೇರಣಾದಾಯಿ. ಬಾಲ್ಯ ಕಳೆದದ್ದು ಸತ್ತಿ ಸವದಿ ಶೂರ್ಪಾಲೆಯ ಕೃಷ್ಣೆಯ ದಡದಲ್ಲಿ. 1960ರಲ್ಲಿ ಮುಂಬಯಿಯ ವಾಣಿವಿಹಾರ ವಿದ್ಯಾಲಯಕ್ಕೆ ತೆರಳಿ ಮಹಾವ್ಯಾಘ್ರ ಪರಮಾಚಾರ್ಯರ ಶಿಷ್ಯತ್ವ ಸ್ವೀಕರಿಸಿದರು. ಮಾಹುಲಿ ಆಚಾರ್ಯರು ಭಾರತೀಯ ತತ್ವಶಾಸ್ತ್ರದ ಪ್ರಚಂಡ ಪಂಡಿತರು. ಇಂಗ್ಲೀಷಿನಲ್ಲಂತೂ ಇವರದ್ದು ವಿಲಕ್ಷಣ ಹಿಡಿತ. ಅವರ ಗರಡಿಯಲ್ಲಿ ಬೆಳೆದ ಪೂಜ್ಯ ಆಚಾರ್ಯರು ವೇದ ವೇದಾಂತ, ಕಾವ್ಯ ವ್ಯಾಕರಣ, ತರ್ಕ ಪೌರೋಹಿತ್ಯ, ಜ್ಯೋತಿಷ್ಯ ಮುಂತಾದವುಗಳಲ್ಲಿ ತಲಸ್ಪರ್ಶೀ ಪಾಂಡಿತ್ಯವನ್ನು ಪಡೆದು ಅದ್ಭುತವಾದ ಅನುವಾದವನ್ನು ಮಾಡಿ ಸುಧಾಮಂಗಲಗೈದರು. ನಾಡಿನ ಘನ ವಿದ್ವಾಂಸರಾದ ಧಾರವಾಡದ ಪಂಡಿತ ಮಳಗಿ ಜಯತೀರ್ಥಾಚಾರ್ಯರು, ಐನಾಪುರದ ಪಂಡಿತ ಉಮರ್ಜಿ ಶ್ರೀನಿವಾಸಾಚಾರ್ಯರು ಆಚಾರ್ಯರ ಆತ್ಮೀಯ ಮಿತ್ರರು. ಕಡಪ ಊರಿನಲ್ಲಿ ಶ್ರೀ ಶ್ರೀ 1008 ಶ್ರೀ ಸತ್ಯಪ್ರಮೋದ ತೀರ್ಥ ಶ್ರೀಪಾದಂಗಳವರ ಎದುರಿನಲ್ಲಿ ಹತ್ತಾರು ಘನ ವಿದ್ವಾಂಸರ ಉಪಸ್ಥಿತಿಯಲ್ಲಿ ಆಚಾರ್ಯರ ತಾತ್ಪರ್ಯ ಚಂದ್ರಿಕಾ ಅನುವಾದವಂತೂ ವರ್ಣನಾತೀತ ಎಂಬುದು ಅಂದು ನೋಡಿದ ಹಿರಿಯ ವಿದ್ವಾಂಸರೊಬ್ಬರ ಅಭಿಪ್ರಾಯ. ಮುಂದೆ ವಾರಾಣಸಿ ಸಂಸ್ಕೃತ ಮಹಾವಿದ್ಯಾಲಯದಿಂದ ಶಾಸ್ತ್ರಿ ಆಚಾರ್ಯ ಪದವಿ, ಅಲಹಾಬಾದ್ ಯೂನಿವರ್ಸಿಟಿಯಿಂದ ಹಿಂದಿಯಲ್ಲಿ ವಿಶಾರದ ಸಾಹಿತ್ಯ ರತ್ನ ಪದವಿ, ತಿರುಪತಿಯಲ್ಲಿ ಶಿಕ್ಷಣಶಾಸ್ತ್ರದಲ್ಲಿ ಪದವಿ ಇವೆಲ್ಲವುಗಳನ್ನು ಮುಗಿಸಿ ವಿಜಯಪುರಕ್ಕೆ ಮರಳಿದರು. ಇದು ಆಚಾರ್ಯರ ವಿದ್ಯಾರ್ಥಿ ಬದುಕು. ಮುಂದೆ ಕೆಲವೇ ವರ್ಷಗಳಲ್ಲಿ ಅವಧಾನಿ ವಂಶದ ಸೌ ಭಾರತೀಬಾಯಿಯವರ ಒಟ್ಟಿಗೆ ವಿವಾಹ ನೆರವೇರಿತು. ಆಚಾರ್ಯರ ಮನೆ ಧಾರ್ಮಿಕ ತಾಣವಾಯಿತು. ವಿದ್ವಾಂಸರ ಆದಿಯಾಗಿ ಬರುವವರೆಲ್ಲರಿಗೂ ಆತಿಥೇಯ ಸ್ಥಾನವಾಯಿತು. ಶತಮಾನ ಕಂಡ ಸುಪ್ರಸಿದ್ಧ BDE ಸಂಸ್ಥೆಯಲ್ಲಿ ಸಂಸ್ಕೃತ ಅಧ್ಯಾಪಕರಾಗಿ ಕಾರ್ಯಪ್ರಾರಂಭಿಸಿದ ಆಚಾರ್ಯರದ್ದು ಎಂದಿಗೂ ವಿದ್ಯಾರ್ಥಿ ಸ್ನೇಹಿ ಪಾಠಗಾರಿಕೆ. ಬಂದ ಕೆಲವೇ ದಿನಗಳಲ್ಲಿ ವಿದ್ಯಾರ್ಥಿಗಳ ಮನಮೆಚ್ಚಿದ ಶಿಕ್ಷಕರಾದರು. ದೇವಭಾಷೆಯಾದ ಸಂಸ್ಕೃತ ಎಲ್ಲ ವಿದ್ಯಾರ್ಥಿಗಳ ಭಾವಭಾಷೆಯಾಯಿತು. ಅಂದು ಧಾರವಾಡದ ಆಕಾಶವಾಣಿಯಲ್ಲಿ ಅಮೃತಕಲಶಂ ಎಂಬ ಶುದ್ಧ ಸಂಸ್ಕೃತ ನಾಟಕವನ್ನು ವಿದ್ಯಾರ್ಥಿಗಳಿಂದ ಮಾಡಿಸಿ ವರಕವಿ ಬೇಂದ್ರೆಯವರ ಮೆಚ್ಚುಗೆಗೆ ಪಾತ್ರವಾಗಿದ್ದು ಆಚಾರ್ಯರ ಸಾಧನೆಯ ಹೆಗ್ಗುರುತು.
ಭೀಷ್ಮ ಪ್ರತಿಜ್ಞಾ, ತಮಾಕುಪತ್ರಂ, ಕೀಚಕವಧಂ ಮುಂತಾದವು ಅವರ ಇನ್ನಿತರ ಮಹತ್ವದ ಕೃತಿಗಳು. ಮುಂದೆ ಅದೇ ಸಂಸ್ಥೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ತಮ್ಮ ದಕ್ಷ ಆಡಳಿತವನ್ನೂ ಆಚಾರ್ಯರು ತೋರಿಸಿದರು. ದೇಶಭಕ್ತಿ, ಮೌಲ್ಯ, ಪ್ರಾಮಾಣಿಕತೆ, ಅರ್ಥಶುದ್ಧಿ ಮುಂತಾದ ಆಚಾರ್ಯರ ಆದರ್ಶಗಳು ಇಂದಿಗೂ ಸಾವಿರಾರು ವಿದ್ಯಾರ್ಥಿಗಳ ಪಾಲಿಗೆ ದಾರಿದೀಪವಾಗಿದೆ. ಅನೇಕ ರಾಜಕೀಯ ಧುರೀಣರು, ಸರ್ಕಾರಿ ಅಧಿಕಾರಿಗಳು, ವೈದ್ಯರು, ಶಿಕ್ಷಕರು ಹಾಗೂ ಉನ್ನತ ಹುದ್ದೆಗಳನ್ನು ಅಲಂಕರಿಸಿರುವ ಆಚಾರ್ಯರ ಶಿಷ್ಯರಲ್ಲಿ ಹಾಸುಹೊಕ್ಕಾಗಿದೆ. ಇದು ಆಚಾರ್ಯರ ವೃತ್ತಿ ಬದುಕು. ಅದು 80ರ ದಶಕದ ಹೊಸ್ತಿಲು. ವಿಜಯಪುರದಲ್ಲಿ ನಾಸ್ತಿಕತೆ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದ ಕಾಲವದು. ಬಡತನದಲ್ಲಿ ಬೆಂದ ಘರಾಣೆ ಮನತನಸ್ಥರಿಗೂ ಧರ್ಮದಲ್ಲಿ ನಂಬಿಕೆ ಕ್ಷೀಣವಾಗುತ್ತಲಿತ್ತು. ಆಗ ಆಚಾರ್ಯರು ಸನಾತನ ಧರ್ಮ ಜಾಗೃತಿ ಕೇಂದ್ರ ಎಂಬ ಸಂಘವನ್ನು ಸ್ಥಾಪಿಸಿ ಯುವಕರೆಲ್ಲರನ್ನೂ ಒಗ್ಗೂಡಿಸಿ ತಾವೇ ಮನೆ ಮನೆಗೆ ನಡೆದರು. ವೈಯಕ್ತಿಕವಾಗಿ ಜನರನ್ನು ಭೇಟಿ ಮಾಡಿ ಅವರಲ್ಲಿ ಧರ್ಮದ ಬೀಜ ಬಿತ್ತಿದರು. ಅಲ್ಲಲ್ಲಿ ಸಾಮೂಹಿಕವಾಗಿ ಉತ್ಸವಗಳನ್ನು ಮಾಡಿ ಧರ್ಮ ಪರಿಕ್ರಮಕ್ಕೆ ನಾಂದಿ ಹಾಡಿದರು. ವಿಜಯಪುರದಲ್ಲಿ ಸಾಂಸ್ಕೃತಿಕ ಸಮಾಜದ ಭದ್ರ ಬುನಾದಿಯ ನಿರ್ಮಾಣಕ್ಕೆ ಶ್ರೀಕಾರ ಹಾಕಿದರು. ವಿಶ್ವ ಹಿಂದೂ ಪರಿಷತ್ ಇದರಿಂದ ನಡೆದ ಅನೇಕ ಕಾರ್ಯಕ್ರಮಗಳಲ್ಲಿ ಧರ್ಮಶಾಸ್ತ್ರದ ಉಪನ್ಯಾಸಗಳು, ಗೋ ಸಾಕಾಣಿಕೆಯನ್ನು ಪ್ರೋತ್ಸಾಹಿಸುವ ಉದ್ಬೋಧಕ ಪ್ರವಚನಗಳು, ಕನಕ, ಪುರಂದರ, ಕಾಳಿದಾಸರ ಕಾವ್ಯವನ್ನು ಪ್ರಚಾರ ಮಾಡುವ ಹತ್ತಾರು ಉಪನ್ಯಾಸಗಳನ್ನು ನೀಡಿದರು. ವಿಜಯಪುರದಲ್ಲಿ ನಡೆಯುವ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿ ದೇವರ ಅಸ್ತಿತ್ವವನ್ನು ನಿರೂಪಿಸಿದರು. ಊರು ಊರುಗಳಿಗೆ ಹೋಗಿ ಸನಾತನ ಧರ್ಮದ ಉಳುವಿಗಾಗಿ ರಾಮಾಯಣ, ಮಹಾಭಾರತ, ಭಾಗವತಗಳ ಮರ್ಮ ತಿಳಿಸಿದರು. ಜ್ಞಾನಯೋಗಿ ಶ್ರೀ ಸಿದ್ಧೇಶ್ವರ ಶ್ರೀಗಳ ಆತ್ಮೀಯ ಒಡನಾಡಿಗಳಾಗಿದ್ದ ಆಚಾರ್ಯರು ಉಪನಿಷತ್ ಸಂದೇಶ, ಗೀತಾ ಸಂದೇಶವನ್ನು ಅವರ ಮಾತಿನಂತೆ ಅನೇಕ ಬಾರಿ ಆಶ್ರಮದಲ್ಲಿ ಉಪನ್ಯಾಸ ನೀಡಿದರು. ಇದು ಇವರ ಸಾಮಾಜಿಕ ಬದುಕು. ಪರಿಶುದ್ಧ ಗುರುಕುಲ ಪದ್ಧತಿಯಲ್ಲಿ ಬೆಳೆದ ಆಚಾರ್ಯರಿಗೆ ಈ ಯಾಂತ್ರಿಕ ಯುಗದಲ್ಲಿಯೂ ಆ ಪದ್ಧತಿಯನ್ನು ಉಳಿಸಿ ಬೆಳೆಸುವ ಮಹೋನ್ನತ ಕನಸು.
ಅದು ಅವರ ಗುರುಗಳಾದ ಪೂಜ್ಯ ಮಾಹುಲಿ ಆಚಾರ್ಯರ ಆಜ್ಞೆಯೂ ಆಗಿತ್ತು. ಆ ನಿಟ್ಟಿನಲ್ಲಿ ತಮ್ಮ ಮನೆಯಲ್ಲಿ ವಿದ್ಯಾರ್ಥಿಗಳಿಗೆ ಅನ್ನ ವಸನವನ್ನಿತ್ತು ವೇದಾಂತ ವಿದ್ಯೆಯನ್ನು ಪಾಠ ಹೇಳುವ ಗುರುಕುಲವನ್ನು ಪ್ರಾರಂಭಿಸಿದರು. ನೂರಾರು ಗೃಹಸ್ಥರಿಗೂ ನಿತ್ಯದಲ್ಲಿ ಸರ್ವಮೂಲ ಪಾಠ ಹೇಳಹತ್ತಿದರು. ಶಾಲೆಗೆ ಹೋಗುತ್ತಿದ್ದ ನೂರಾರು ವಿದ್ಯಾರ್ಥಿಗಳಿಗೆ ರಾಮಶಬ್ದದಿಂದ ಪ್ರಾರಂಭ ಮಾಡಿ ಅನೇಕ ಗ್ರಂಥಗಳನ್ನು ಬೋಧಿಸಿದರು. ಹೀಗೆ ಧರ್ಮ ಪ್ರಚಾರದ ಭಾಗವಾಗಿ ಪ್ರಾಚೀನ ಅರ್ವಾಚೀನ ಪದ್ಧತಿಗಳ ಸೇತುಬಂಧ ಕ್ರಾಂತಿ ಆಚಾರ್ಯರಿಂದ ನಡೆಯಿತು. ಇದು ಸಮರ್ಪಣ ರೂಪವಾಗಿ 1994ರಲ್ಲಿ ಅಂದಿನ ಉತ್ತರಾದಿ ಮಠಾಧೀಶರಾಗಿದ್ದ ಪರಮಪೂಜ್ಯ ಶ್ರೀ ಶ್ರೀ 1008 ಶ್ರೀ ಸತ್ಯಪ್ರಮೋದ ತೀರ್ಥರ ಚಾತುರ್ಮಾಸ್ಯ ಕಾರ್ಯಕ್ರಮವನ್ನು ವೈಭವೋಪೇತವಾಗಿ ನಡೆಸಿ ಗುರುಪ್ರೀತಿಗೆ ಪಾತ್ರರಾದರು. ಅಂದಿನ ಆ ಕಾರ್ಯಕ್ರಮದ ಭವ್ಯತೆ, ಅದಕ್ಕಾಗಿ ಆಚಾರ್ಯರು ಪಟ್ಟ ಶ್ರಮ, ಹಿಂದೆ ಅವರು ನಡೆಸಿದ್ದ ಸಂಘಟನೆ ಎಲ್ಲವೂ ಅನನ್ಯ, ಅಸದೃಶ, ಅನುಪಮ. 1995ರಲ್ಲಿ ಗುರುಕುಲವದು ವಿದ್ಯಾಪೀಠದ ಸ್ವರೂಪ ಪಡೆಯಿತು. ಸ್ವಾಮಿಗಳವರ ಆಗ್ರಹ, ಆಚಾರ್ಯರ ಆಶಯ, ಶಿಷ್ಯರ ಉತ್ಸಾಹ ಕಟ್ಟಡದ ರೂಪ ತಾಳಿತು. ಶ್ರೀರಾಮದೇವರ ಮೂರ್ತಿ ಪ್ರತಿಷ್ಠಾಪನೆಯಾಗಿ ಪಾಠಪ್ರವಚನ ಧರ್ಮ ಕಾರ್ಯಗಳಿಗೆ ಮೀಸಲಾದ ಅಯೋಧ್ಯ ನಗರವೆನಿಸಿತು. ಅಂದಿನಿಂದ ದಿನನಿತ್ಯ ಬೆಳಿಗ್ಗೆ 7 ಗಂಟೆಯಿಂದ ನೂರಾರು ಗೃಹಸ್ಥರಿಗೆ ಸರ್ವಮೂಲ ಪಾಠ, ವಿದ್ಯಾಪೀಠದಲ್ಲಿಯ ಹತ್ತಾರು ವಿದ್ಯಾರ್ಥಿಗಳಿಗೆ ವೇದಾಂತ ಗ್ರಂಥಗಳ ಪಾಠ, ನಂತರ ಶ್ರೀರಾಮದೇವರ ಪೂಜೆ, ಸಾಯಂಕಾಲ 6 ಗಂಟೆಗೆ ಭಾಗವತಾದಿ ಪುರಾಣಗಳ ಪ್ರವಚನ, 7 ಗಂಟೆಯಿಂದ 10 ಗಂಟೆಯವರೆಗೆ ತಮ್ಮ ಲೌಕಿಕ ಶಿಕ್ಷಣದೊಂದಿಗೆ ವೇದಾಂತದ ಪಾಠವನ್ನು ಓದುವ ಹತ್ತಾರು ವಿದ್ಯಾರ್ಥಿಗಳಿಗೆ ಶ್ರೀಮನ್ಯಾಯಸುಧಾ, ತಾತ್ಪರ್ಯಚಂದ್ರಿಕಾ, ತತ್ವನಿರ್ಣಯ ಮುಂತಾದ ಗ್ರಂಥಗಳ ಅಖಂಡ ಪಾಠ. ಇದು ಆಚಾರ್ಯರ ದಿನಚರಿಯಾಗಿ ಇಂದಿನವರೆಗೂ ನಡೆದುಕೊಂಡು ಬರುತ್ತಿದೆ. ಪಂಡಿತ ಪ್ರದ್ಯುಮ್ನಾಚಾರ್ಯ ಪೂಜಾರ್ ಇವರಿಗೆ 12 ವರ್ಷಗಳ ಕಾಲ ವೇದಾಂತ ಸುಧಾಂತ ಪಾಠ ಹೇಳಿ ಸುಧಾಮಂಗಳವನ್ನು ನೆರವೇರಿಸಿದ ಆಚಾರ್ಯರ ಪಾಠದ ಶೈಲಿ ಮನಮೋಹಕ. ಆಬಾಲ ವೃದ್ಧರಿಗೂ ವೇದಾಂತದ ಜಟಿಲ ವಿಚಾರಗಳನ್ನು ತಿಳಿಯಾಗಿ ತಿಳಿಸಿ ಹೇಳುವುದು ಅವರಿಗೆ ಅಂಗೈನೆಲ್ಲಿ. ಶಿಷ್ಯರ ಪಾಲಿಗೆ ಇವರ ಪಾಠ ಮಧುಪರ್ಕ, ಅದನ್ನು ಸವಿದ ಸವಿ.
ರಾಮನವಮಿ, ಮಧ್ವನವಮಿ, ಪ್ರೋಷ್ಠಪದಿ ಮುಂತಾದ ವಿಶೇಷ ಕಾರ್ಯಕ್ರಮಗಳು, ಭವ್ಯವಾದ ಗ್ರಂಥಾಲಯ ಇದು ವಿದ್ಯಾಪೀಠದ ಆಕರ್ಷಣೆಯಾಯಿತು. ಇದೆಲ್ಲದರ ಜೊತೆಗೆ ಆಚಾರ್ಯರು ಶ್ರೀಮದುತ್ತರಾದಿ ಮಠದ ಸೇವೆಯನ್ನು ಅನನ್ಯವಾಗಿ ಮಾಡಿದರು. ಪೇಜಾವರ, ಕೂಡ್ಲಿ, ಉಳಿದ ಅಷ್ಟಮಠ ಮುಂತಾದ ಮಠಾಧೀಶರ ಪ್ರೀತಿಗೂ ಪಾತ್ರರಾದರು. ಆಚಾರ್ಯರು ಪ್ರವಚನಕ್ಕಾಗಿ ಓಡಾಡದ ಊರಿಲ್ಲ, ಬಾರದ ಬಡಾವಣೆಗಳಿಲ್ಲ. ಆಚಾರ್ಯರ ರಾಮಾಯಣ ಪ್ರವಚನವೆಂದರೆ ಕಣ್ಣೆದುರು ಅಯೋಧ್ಯೆ ನಿರ್ಮಾಣವಾಗುತ್ತದೆ. ಕೇಳುಗರಿಗದು ಹಬ್ಬ, ಬರೆದಿಟ್ಟುಕೊಂಡರೆ ಅದೊಂದು ಕಬ್ಬ, ಅಗೆದಷ್ಟು ಸಿಹಿ ನೀಡುವ ಕಬ್ಬು. ರಾಮಾಯಣದ ಹಾಗೂ ಮಹಾಭಾರತದ ಪಾತ್ರಗಳ ತೌಲನಿಕ ವಿಮರ್ಶೆ ಅವರ ಪ್ರವಚನದ ಮುಖ್ಯ ಆಕರ್ಷಣೆ. ಶ್ರೀ ಶ್ರೀ 1008 ಶ್ರೀ ಸತ್ಯಪ್ರಮೋದ ತೀರ್ಥರ ಚಾತುರ್ಮಾಸ್ಯದಿಂದ ಅವರ ದಿವ್ಯ ಮಹಾಸಮಾರಾಧನೆಯನ್ನು 2010ನೇ ಇಸವಿಯಲ್ಲಿ ಶ್ರೀ ಶ್ರೀ 1008 ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ದಿವ್ಯ ಅಧ್ಯಕ್ಷತೆಯಲ್ಲಿ ಆಯೋಜಿಸಿ ಅಭೂತಪೂರ್ವವಾಗಿಸಿದರು. 2011ರಲ್ಲಿ ಭವ್ಯ ಸುಧಾಮಂಗಲದೊಂದಿಗೆ ತಮ್ಮ 60 ವರ್ಷಗಳ ಸಾಧನಗಳನ್ನು ಸ್ವಾಮಿಗಳ ಪಾದಕ್ಕಿರಿಸಿ ಸಾಷ್ಟಾಂಗವೆರಗಿದರು. ಇದವರ ಶುದ್ಧ ವೈದಿಕ ಬದುಕು. ಕೀರ್ತಿಯ ಬೆನ್ನಟ್ಟದೆ ತಮ್ಮ ಕರ್ತವ್ಯದಲ್ಲಿಯೇ ಸುಖ ಕಂಡ ಆಚಾರ್ಯರಿಗೆ ಹಲವು ಪ್ರಶಸ್ತಿಗಳು, ಬಿರುದುಗಳು ಅರಸಿ ಬಂದವು. ಧ್ಯಾನಪ್ರಮೋದ ಪ್ರಶಸ್ತಿ, ಅಧೋಕ್ಷಜ ಪ್ರಶಸ್ತಿ, ವಿದ್ಯಾಮಾನ್ಯ ಪ್ರಶಸ್ತಿ, ಕರ್ನಾಟಕ ಸರ್ಕಾರದಿಂದ ಕೊಡಮಾಡುವ ಘನ ರಾಜ್ಯ ಪ್ರಶಸ್ತಿ, ಸಪ್ತರ್ಷಿ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳು, ರಾಮಾಯಣದ ರಸ ಋಷಿ, ಪ್ರವಚನ ಕೇಸರಿ ಎಂಬನೇಕ ಗೌರವ ಆದರಗಳು ಆಚಾರ್ಯರ ಮುಡಿಗೇರಿದವು. ಆಚಾರ್ಯರ ಶಿಷ್ಯರು ಅನೇಕ ರಾಜಕಾರಣಿಗಳು, ಉದ್ಯಮಿಗಳು, ಅಧಿಕಾರಿಗಳು, ವೈದ್ಯರು, ಇಂಜಿನಿಯರ್ ಮುಂತಾದ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದವರಾದರೂ ಅವರಿಂದ ಏನನ್ನೂ ಅಪೇಕ್ಷಿಸಿದವರಲ್ಲ, ದೇಹಿ ಎಂದವರಲ್ಲ. ಹಿಂದೊಮ್ಮೆ ಒಬ್ಬ ಹಿರಿಯ ರಾಜಕೀಯ ಮುಖಂಡರು ಲಕ್ಷಾವಧಿ ಹಣವನ್ನು ಆಚಾರ್ಯರ ಧ್ಯೇಯೋದ್ದೇಶಗಳನ್ನು ಕೇಳಿ ನೀಡಲು ಬಂದಾಗ ಅದನ್ನು ಸ್ವೀಕರಿಸದೆ ನಯವಾಗಿ ತಿರಸ್ಕರಿಸಿದರು. ಜಿಲ್ಲಾಧಿಕಾರಿಗಳಾಗಿದ್ದವರೊಬ್ಬರು ಸರ್ಕಾರದ ವತಿಯಿಂದ ಇಂದಿನ ವಿಜಯಪುರದ ಪ್ರಮುಖ ಬಡಾವಣೆಯಲ್ಲಿ 2 ನಿವೇಶನವನ್ನು ಕೊಡಿಸಲು ಮುಂದಾಗಿದ್ದರು. ಅದನ್ನೂ ಒಲ್ಲೆ ಎಂದರಿವರು.
ಅದು ಇಂದಿದ್ದರೆ ಕೋಟಿ ರೂಪಾಯಿಯ ಆಸ್ತಿಯಾಗುತ್ತಿತ್ತೇನೋ. 1985ರ ಸಮಯದಲ್ಲಿ ಗಣ್ಯರೊಬ್ಬರು ಆಚಾರ್ಯರ ವಾಗ್ಝರಿಗೆ ಮನಸೋತು 14 ಎಕರೆ ಉಜ್ಜಳ ಭೂಮಿಯನ್ನು ದಾನವಾಗಿ ನೀಡಲು ಬಂದಾಗ, ದೇವರು ನನಗೆ ಬೇಕಾದುದನ್ನೆಲ್ಲ ನೀಡಿದ್ದಾನೆ, ಹೆಚ್ಚೇನು ಮಾಡಲಿ, ಅವಶ್ಯವಿದ್ದವರಿಗೆ ನೀಡಿ ಎಂದು ಹೇಳಿದರು. ಬಂದ ದಕ್ಷಿಣೆ ದಾನಗಳಲ್ಲಿ ಹೆಚ್ಚಿನ ಭಾಗವನ್ನು ವಿದ್ಯಾರ್ಥಿ ಪೋಷಣೆಗೆ, ಧರ್ಮ ಪ್ರಚಾರಕ್ಕೆ, ಬಡವರ ಶಾಲಾ ಕಾಲೇಜುಗಳ ಫೀ, ಅನ್ನವಸನಕ್ಕೆ ಕೊಟ್ಟು ಬಿಡುವುದು ಅವರ ಸ್ವಭಾವ. ಸಾದಾ ಜೀವನ ಮನುಷ್ಯನೊಬ್ಬನನ್ನು ಉತ್ತುಂಗಕ್ಕೇರಿಸುವುದು ಎಂಬುದು ಅವರ ಅಂಬೋಣ. ತಾವು ಇಂದಿಗೂ ತಮ್ಮ ಗುರುಗಳು ಓಡಾಡಿದ ಜಾಗವೆಂದು ಚಿಕ್ಕದಾದ ಮನೆಯಲ್ಲಿಯೇ ವಾಸವಾಗಿಹುದು ಇದಕ್ಕೆ ಉದಾಹರಣ. ಇಂತಹ ಅವರ ಗುಣಕ್ಕೆ ಕೆಲವು ವ್ಯತಿರಿಕ್ತವಾದ ಸುದ್ದಿ ಬಂದಾಗಲೂ ಜನರೇ ಅದನ್ನು ಒಪ್ಪದಿದ್ದದ್ದು ಅವರ ಗುಣಶ್ರೀಮಂತಿಕೆಗೆ ನಿದರ್ಶನ. ಇದು ಅವರ ನಿಸ್ಪೃಹ ಬದುಕು. ಶೂರ್ಪಾಲಯದ ನರಸಿಂಹದೇವರ ಒಕ್ಕಲದವರಾದ ಪೂಜ್ಯ ಆಚಾರ್ಯರಿಗೆ ನರಸಿಂಹದೇವರ ಮೇಲೆ ಅಚ್ಛಿನ್ನ ಭಕ್ತಿ. ಇದಕ್ಕೆ ಸಾಕ್ಷಿ ಅವರು ಬರೆದ ಶೂರ್ಪಾಲಯ ಸುಪ್ರಭಾತ, ಶೂರ್ಪಾಲಯ ಮಂಗಳಾಷ್ಟಕಗಳಲ್ಲಿ ಅವರ ಭಾವಾಭಿವ್ಯಕ್ತಿ. ನರಸಿಂಹದೇವರ ಎದುರಿನಲ್ಲಿ ಪರಶುರಾಮ ದೇವರ ಆನಂದ ಬಾಷ್ಪದಿಂದ ಬೆಳೆದ ಮರವೊಂದಿದೆ. ಅದರ ಅಡಿಯಲ್ಲಿ ಪೂಜ್ಯ ಆಚಾರ್ಯರು ಸುಮಧ್ವ ವಿಜಯವನ್ನು ಉಪನ್ಯಾಸ ಮಾಡುತ್ತಲಿದ್ದಾಗ ಶ್ರೀಮದಾಚಾರ್ಯರ ಮೂರ್ತಿಯೊಂದು ಅವರ ಉಡಿ ಸೇರಿತು. ಅದಿಂದಿಗೂ ಆಚಾರ್ಯರ ಮನೆಯಲ್ಲಿ ಪೂಜಿಸಲಾಗುತ್ತಿದೆ. ಮಣ್ಣೂರಿನ ಚನ್ನಕೇಶವ ದೇವರನ್ನು ಅನುಪಮವಾಗಿ ಆರಾಧಿಸಿ ಭಜಿಸಿ ಶ್ರೀ ಚನ್ನಕೇಶವ ಸುಪ್ರಭಾತವನ್ನು ಆಚಾರ್ಯರು ರಚಿಸಿದ್ದು ಭಕ್ತಿಯ ಭಾಗೀರಥಿಯೇ ಅದರಲ್ಲಿ ಹರಿದಿದೆ. 90ರ ದಶಕದಲ್ಲಿ ಜಿಲ್ಲಾಡಳಿತದಿಂದ ನಗರದ ಪ್ರಾಚೀನ ತಾಜಬಾವಡಿಯ ಸ್ವಚ್ಛತೆಯ ಸಂದರ್ಭದಲ್ಲಿ ಸುಂದರವಾದ ವೆಂಕಟೇಶ ದೇವರ ವಿಗ್ರಹವೊಂದು ದೊರಕಿತು. ಅಂದಿನ ಜಿಲ್ಲಾಧಿಕಾರಿಗಳಾಗಿದ್ದ ಶ್ರೀ ಮದನಗೋಪಾಲರು ಈ ಮೂರ್ತಿಯನ್ನು ಏನು ಮಾಡೋಣವೆಂದು ವಿಚಾರಿಸಿದಾಗ ಅವರಿಗೆ ಸ್ವಪ್ನ ಸೂಚನೆಯಾಗಿ ಪೂಜ್ಯ ಆಚಾರ್ಯರಿಗೆ ಮನೆಗೆ ಭಾಜ ಭಜಂತ್ರಿಯ ಸಮೇತ ವೈಭವದ ಮೆರವಣಿಗೆ ಮಾಡಿ ಅದನ್ನು ತಂದೊಪ್ಪಿಸಿದರು. ಶ್ರೀ ಸತ್ಯಪ್ರಮೋದ ತೀರ್ಥರು ಆಚಾರ್ಯರ ಅಲೌಕಿಕ ಸಾಧನೆಗಳನ್ನು ಅವಲೋಕಿಸಿ ಪಾಠ ಪ್ರವಚನದ ನಿರ್ವಿಘ್ನತೆಗೆ ದ್ವೈತ ಸಿದ್ಧಾಂತ ಪ್ರತಿಷ್ಠಾಪನಾಚಾರ್ಯರಾದ ಶ್ರೀ ಮಧ್ವಾಚಾರ್ಯರ ಮೂರ್ತಿಯನ್ನು ಅರ್ಚಿಸಿ ನೀಡಿದ್ದು ಇಂದಿಗೂ ಪೂಜಿಸಲಾಗುತ್ತಿದೆ.
ಆಚಾರ್ಯರ ನಿರಂತರ ಪಾಠ, ಪ್ರವಚನ, ಜಪ, ಪೂಜೆ, ನಿಷ್ಕಲ್ಮಶ ಭಕ್ತಿಗೆ ದ್ಯೋತಕವಾಗಿ ಅವರಾಡಿದ ಮಾತು, ಹೇಳಿದ ಭವಿಷ್ಯ ಸತ್ಯವಾಗಿದ್ದು ಅನೇಕರ ಅನುಭೂತಿ. ಅವರ ತಪಸ್ಸು ಅನೇಕ ಶಿಷ್ಯರನ್ನು ಕಾಯುತ್ತಲಿದೆ ಎಂಬುದು ಅತಿಶಯೋಕ್ತಿಯಲ್ಲ. ಇದು ಆಚಾರ್ಯರ ತಪೋಮಯ ಬದುಕು. ಇಂತಹ ನೂರಾರು ಘನ ಕಾರ್ಯಗಳನ್ನು ಮಾಡಿದರೂ ಎಲೆ ಮರೆ ಕಾಯಿಯಾಗಿರುವುದು ಅವರ ದೊಡ್ಡ ಗುಣ. ಸಮಾಜವನ್ನು ಸಂಘಟಿಸುವುದು ಅವರ ಜಾಯಮಾನ. ಸಾಮಾಜಿಕ ಧಾರ್ಮಿಕ ವೈವಿಧ್ಯವನ್ನು ಧರ್ಮ ರಕ್ಷಣೆಯ ಸೂತ್ರದಲ್ಲಿ ಹೊಂದಿಸುವುದು ಅವರ ಹುಟ್ಟು ಲಕ್ಷಣ. ಸರ್ಕಾರವು ಈ ಸಾಧನೆಗೆ ಇನ್ನಷ್ಟು ಸನ್ಮಾನಿಸಬೇಕಿತ್ತು ಎಂಬುದು ಶಿಷ್ಯರ ಸದಾಶಯ. 75ರ ವಯೋಮಾನದಲ್ಲಿಯೂ ಅವರ ನಿರಲಸ ನಡಿಗೆ, ಕುಂದದ ತೇಜಸ್ಸು, ಪಾಠ ಹೇಳುವ ಹುಮ್ಮಸ್ಸು, ಮುಖದಲ್ಲಿಯ ಬ್ರಹ್ಮ ವರ್ಚಸ್ಸು ಬಿಳಿ ಶಾಟಿಯ ಸನ್ಯಾಸಿಯೇ ಇವರು ಎಂಬುವ ಭಾವನೆಯನ್ನು ತರಿಸುತ್ತದೆ. ತನ್ನಿಷ್ಠ ಬುದ್ಧಿಯಿಂದ ದೇವರನ್ನು ಸ್ತುತಿಸುವ ಪರಿ, ವಿದ್ವಾಂಸರ ಕುರಿತಾದ ಅಪಾರ ಗೌರವ, ವಿದ್ಯಾರ್ಥಿಗಳನ್ನು ಕಂಡಾಗ ತೋರಿಸುವ ಪ್ರೀತಿ, ಶಿಷ್ಯರ ಮೇಲಿನ ಅಂತಃಕರಣ, ದೀನ ದುರ್ಬಲರನ್ನು ಕಂಡು ಮಿಡಿಯುವ ಮನಸ್ಸು, ಸಮಾಜದ ಹಿತಚಿಂತನ ಮಾಡುವ ಕಳಕಳಿ, ಗಣ್ಯಗ್ರಹಸ್ಥರ ಕುರಿತು ತೋರುವ ಆದರ ಒಂದೇ ಎರಡೇ. ಅವರ ಪ್ರತಿಯೊಂದು ಗುಣ ಆದರಣೀಯ, ಆರಾಧನೀಯ, ಅನುಕರಣೀಯ. ಅಂತಹ ಗುರುಗಳನ್ನು ದಿನನಿತ್ಯ ನೋಡುವುದೇ ನಮ್ಮ ಭಾಗ್ಯ. ಅವರಿಂದ ಶಾಸ್ತ್ರದ ಮಾತುಗಳನ್ನು ಕೇಳುವುದೇ ನಮಗೆ ಹಬ್ಬ. ಪಾದಕ್ಕೆರಗಿ ನಮಿಸುವುದೇ ನಮ್ಮ ಪಾಲಿನ ಸಗ್ಗ ಸಂತಸ. ಇದು ಆಚಾರ್ಯರ ಸಮಗ್ರ ಬದುಕು. ಅವರ ಉಪಕಾರವನ್ನು ಮತ್ತೊಮ್ಮೆ ಸ್ಮರಿಸಿ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಎಂದು ಅನಂತ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುವೆ. ಎನ್ನಂಥ ಕಲ್ಲನ್ನು ಇಲ್ಲಿಗೆ ನಿಲ್ಲಿಸಲು ಪಟ್ಟ ಪ್ರಯತ್ನಕ್ಕೆ ನಾಮೂಕ, ವಾತ್ಸಲ್ಯವಾರಿಧಿ ಕರುಣೆಯ ಕಡಲಿಗೆ ಶಿರಬಾಗಿ ನಮಿಸುವುದೇ ಸಾರ್ಥಕ. ಅವರ ಆಶೀರ್ವಾದ ಬೆಂಬಲವಾಗಿದ್ದು ಸುರಿಸಲಿ ಸಮಯದ ರಸಪಾಕ. ಭೂಯಿಷ್ಠಾಂತೆ ಎಂಬ ಮುನಿಮಾತಿನೊಂದಿಗೆ ಮುಗಿಸುವೆ ಅಲ್ಪ ಬುದ್ಧಿಯ ಸ್ತವಕ.
ಮುಗಿಸುವೆ ಅಲ್ಪ ಬುದ್ಧಿಯ ಸ್ತವಕ. ಶ್ರೀಕೃಷ್ಣಾರ್ಪಣಮಸ್ತು.